ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನಿಂ ಶಕ್ತಿಂ ಗಜರಾಜಂ ಉಪಾಸ್ಮಹೆ. ಶ್ರೀ ನಾಟ್ಯ ವಿನಾಯಕನ ಚರಣಾರವಿಂದವನ್ನು ಸ್ಮರಿಸುತ್ತಾ, ಹಾಗೆ ಜಗದಂಬೆಯಾದಂತಹ ಲಲಿತಾರಾಜರಾಜೇಶ್ವರಿಯ ಪಾದಾರವಿಂದಗಳನ್ನು ಸ್ಮರಿಸಿಕೊಳ್ತಾ, ಆತ್ಮೀಯ ನಾಟ್ಯ ವಿನಾಯಕ ಭಕ್ತ ವೀಕ್ಷಕರಿಗೆಲ್ಲ ಒಂದು ಮಾತುಗಳನ್ನು ಈ ಮೂಲಕವಾಗಿ ತಿಳಿಸುವುದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಭಕ್ತಾದಿಗಳೇ, ಇದೇ ಬರುವ ಹದಿನೆಂಟನೇ ತಾರೀಕು ಮಂಗಳವಾರದ ದಿವಸ ಸಂಕಷ್ಟಿ. ಸಂಕಷ್ಟಿ ಪ್ರತಿ ತಿಂಗಳ ಬರುವಂಥದ್ದೇ, ಆದರೆ ಈ ಸಲದ ಸಂಕಷ್ಟಿ ತುಂಬ ವಿಶೇಷ. ಯಾಕೆಂದರೆ ಮಂಗಳವಾರ ಬಂದಿದೆ. ಮಂಗಳವಾರದ ಸಂಕಷ್ಟಿಗೆ ಅಂಗಾರಕ ಅಂತ, ಹಾಗಾಗಿ ಆ ಸಂಕಷ್ಟಿ ತುಂಬ ವಿಶೇಷ. ಸಂಕಷ್ಟಿ ಅಂತ ಇರುವುದೇ ಭಕ್ತರು ತಮಗಿರುವಂಥ ಎಲ್ಲ ಸಮಸ್ಯೆಗಳನ್ನು ಕಳೆದುಕೊಳ್ಳುವುದಕ್ಕಾಗಿಯೇ ಇರುವಂತಹ ಸಮಸ್ಯೆ, ಸಮಸ್ಯೆಗಳನ್ನು ಕಳೆದುಕೊಳ್ಳುವ ಒಳ್ಳೆಯ ದಿವಸ ಅದು. ಅದರಲ್ಲಿ ಇವತ್ತು ಮತ್ತೂ ಹಾಗೆ ಅತ್ಯಂತ ಶೀಘ್ರವಾದಂಥ ಫಲ. ಯಾರು ಅಂಗಾರಕ ಸಂಕಷ್ಟಿಯ ದಿವಸ ಶ್ರೀ ಮಹಾಗಣಪತಿಯ ಸೇವೆಯನ್ನು ವಿಶೇಷವಾಗಿ ವ್ರತರೂಪದಲ್ಲಿ ಅದನ್ನು ಕೈಗೊಂಡು ನಡೆಸ್ಕೊಂಡು ಹೋಗ್ತಾರೋ ಅಂಥವರ ಬದುಕಿನಲ್ಲಿರುವಂಥ ಎಲ್ಲ ಬೆಂಕಿಗಳು, ಅಂಗಾರಕ ಅಂದ್ರೆ ಒಂದು ಅರ್ಥದಲ್ಲಿ ಅದು ಬೆಂಕಿ ಅಂತಲೇ. ಹಾಗಾಗಿ ಅಂಥ ಬಾಧೆ ಮಾನಸಿಕವಾಗಿ ಎಷ್ಟೋ ವ್ಯಕ್ತಿಗಳು ಕೇವಲ ಕಣ್ಣಿಗೆ ಕಾಣುವಂಥ ಬೆಂಕಿ ಅಂತಲ್ಲ, ಮಾನಸಿಕವಾಗಿ ಕುದಿಯುತ್ತಾ ಇರ್ತಾರೆ, ಬೆಂಕಿ ಇರ್ತದೆ, ಬಾಧೆ ಇರ್ತದೆ, ಯಾರಿಗೂ ಕಾಣದೇ ಇರುವಂಥ ತೊಂದರೆಗಳಿರ್ತದೆ. ಅದೆಲ್ಲವೂ ಭಗವಂತನಿಗೆ ಕಂಡೇ ಕಾಣ್ತದೆ. ಅಂಥ ತಮಗಿರುವಂಥ ತೊಂದರೆಯ ವಿಚಾರದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡದ್ದೇ ಆದಲ್ಲಿ ಖಂಡಿತವಾಗಿಯೂ ಆ ಒಂದು ತೊಂದರೆಯಿಂದ ಸುಲಭವಾಗಿ ಹೊರಬರುವುದಕ್ಕೆ ಸಾಧ್ಯ. ಆದ್ದರಿಂದ ಭಕ್ತರಿಗೆಲ್ಲರಿಗೂ ಅನುಕೂಲವಾಗಬೇಕು ಎನ್ನುವಂತಹ ಕಾರಣಕ್ಕಾಗಿ ಈ ಕ್ಷೇತ್ರದಲ್ಲಿ ಒಂದು ನೂರ ಎಂಟು ತೆಂಗಿನಕಾಯಿ ಗಣಹವನವನ್ನು ಇಟ್ಟಿದ್ದೇವೆ. ಮಹಾಗಣಪತಿಗೆ ಗಣಹವನ ಎನ್ನುವುದು ಅತ್ಯಂತ ಶ್ರೇಷ್ಠವಾದ ಕಾರ್ಯಕ್ರಮ, ಶ್ರೇಷ್ಠಾತಿ ಶ್ರೇಷ್ಠ ಅಂತ ಒಪ್ಪಿಕೊಂಡರೂ ಅದು ಅಪರಾಧ ಖಂಡಿತ ಅಲ್ಲ. ಹಾಗಾಗಿ ಆ ಗಣಹವನವನ್ನು ಕೊನೆ ಪಕ್ಷ ಭಕ್ತರು ಎಷ್ಟು ಆಗದೇ ಇದ್ದರೆ ಎರಡು ಕಾಯಿ ಗಣಹವನ ಮಾಡಿದರೆ ಸಾಕಾಗ್ತದೆ. ಇಲ್ಲ ಹಾಗಲ್ಲ, ನೂರ ಎಂಟು ಕಾಯಿ ಗಣಹವನವನ್ನು ನಾವು ಭಕ್ತರ ಒಳಿತಿಗಾಗಿ, ಲೋಕದ ಕ್ಷೇಮಕ್ಕಾಗಿ, ನಿಮ್ಮೆಲ್ಲರ ಅಭಿವೃದ್ಧಿಗಾಗಿ ನಾವು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿವಸ ಗಣಹವನವನ್ನು ಮಾಡಿಸುವುದು ಮಹಾಗಣಪತಿಯ ವಿಶೇಷವಾದಂತಹ ಕೃಪೆ ಪಡೆಯುವುದಕ್ಕೆ ಕಾರಣ ಆಗ್ತದೆ ಎನ್ನುವುದಂತೂ ನಮ್ಮ ಅಭಿಪ್ರಾಯ. ಹಾಗೆ ಪ್ರಾತಃ ಕಾಲದಿಂದಲೇ ಅಭಿಷೇಕ, ಅಲಂಕಾರ, ಅರ್ಚನೆ ಮತ್ತು ಸಾಮೂಹಿಕವಾದಂತಹ ಸತ್ಯ ಗಣಪತಿ ಕತೆ, ಹೀಗೆ ಬೇರೆ ಬೇರೆ ಧಾರ್ಮಿಕವಾದಂಥ ಅನುಷ್ಠಾನ ಶ್ರೀ ಮಹಾಗಣಪತಿಗೆ ಸಂಬಂಧಪಟ್ಟು ಈ Kalagadde ನಾಟ್ಯ ವಿನಾಯಕ ಕ್ಷೇತ್ರದಲ್ಲಿ ನಡೀತದೆ. ಹಾಗಾಗಿ ತಮ್ಮನ್ನೆಲ್ಲ ಈ ಮೂಲಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ತಪ್ಪದೇ ಹದಿನೆಂಟನೆಯ ತಾರೀಕು ಮಂಗಳವಾರದ ದಿವಸ ನೀವು ನಾಟ್ಯ ವಿನಾಯಕ ದೇವಸ್ಥಾನ Kalagadde ಈ ಕ್ಷೇತ್ರಕ್ಕೆ ಬರಬೇಕು. ಇಲ್ಲಿ ಮಧ್ಯಾಹ್ನ ನಡೆಯುವಂಥ ರಥೋತ್ಸವ, ಇದರಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು. ಹೀಗೆ ತಮ್ಮ ಜೀವನ ರಥ ಸುಖವಾಗಿ ಸುಗಮವಾಗಿ ನಡಿಬೇಕು ಎನ್ನುವಂತಹ ನೆಲೆಯಲ್ಲಿ ಅಪೇಕ್ಷೆ ಉಳ್ಳವರು ಶ್ರೀ ಮಹಾಗಣಪತಿಯ ರಥ ಎಳೆಯುವಂಥ ಒಂದು ಕೈಂಕರ್ಯದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ, ಮಧ್ಯಾಹ್ನದಲ್ಲಿ ಪ್ರಸಾದ ಭೋಜನದ ವ್ಯವಸ್ಥೆ ಇರ್ತದೆ. ಶ್ರೀ ಮಹಾಗಣಪತಿಯ ಪೂರ್ಣ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಿ ತಾವೆಲ್ಲ ಹೋಗಬೇಕು. ಅದಕ್ಕಾಗಿ ಮಹಾಗಣಪತಿಯ ಪೂರ್ಣ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನದಲ್ಲಿರುವಂಥ ಸಕಲ ದುರಿತಗಳನ್ನು, ತೊಂದರೆ ತಾಪಾತ್ರಯಗಳನ್ನು, ವಿಘ್ನಗಳನ್ನು ಪರಿಹಾರ ಮಾಡಿಕೊಳ್ಳಿ. ವಿಶೇಷವಾದಂಥ ಸಂಕಷ್ಟಿ ಮಂಗಳವಾರ ಬಂದಿದೆ, ಅದನ್ನು ಅಂಗಾರಕ ಸಂಕಷ್ಟಿ ಅಂತ ವಿಶೇಷವಾಗಿ ಗುರುತಿಸಿದ್ದಾರೆ. ಮುದ್ದಾಂ ಬರಬೇಕು, ನಮ್ಮೊಂದಿಗೆ ಎಲ್ಲ ಸೇವೆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು ಅಂತ ಈ ಮೂಲಕವಾಗಿ ಕೇಳಿಕೊಳ್ತಾ ಇದ್ದೀನಿ. ನಮಸ್ಕಾರ.